ಎಲ್ಲರಿಗೂ ನಮಸ್ಕಾರ. ಈಗ ಮಾವಿನಕಾಯಿ ಸೀಸನ್ ಅಲ್ಲ, ಹಾಗಾಗಿ ಎಲ್ಲರಿಗೂ ಈಸಿಯಾಗಿ ಮಾವಿನಕಾಯಿ ಸಿಗ್ತಾವೀಗ. ಹಾಗಾಗಿ ಮಾವಿನಕಾಯಿಂದ ನಾನು ಒಂಥರ ಚಟ್ನಿ ಮಾಡ್ತಾಯಿದ್ದೀನಿ, ಮಾವಿನಕಾಯಿ ಚಟ್ನಿನ. ಮಾವಿನಕಾಯಿ ಚಟ್ನಿಯಲ್ಲಿ ಒಂದು ಮೂರು ನಾಲ್ಕು ಥರನೂ ನಾನು ಮಾಡ್ತೀನಿ. ಅದರ ಫಸ್ಟು ಇವತ್ತು ಅಗಸಿ ಪುಡಿ ಹಾಕಿ ನಾನು ಮಾಡಾಕತ್ತೇನೆ ರೀ. ಈ ಸಿ ಈ ಸೀಸನಿನ ಫಸ್ಟ್ ಮಾವಿನಕಾಯಿ ಚಟ್ನಿ. ಒಂದು ವರ್ಷ ಆಗಿತ್ತು ಚಟ್ನಿ ತಿಂದೆ. ಇವತ್ತು ಅದನ್ನು ಚಟ್ನಿನ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬರ್ರಿ. ನಾನೀಗ ಒಂದು ಮಾವಿನಕಾಯಿ ತೊಗೊಂಡೀನಿ. ಅದನ್ನು ಸಿಪ್ಪೆ ಸಮೇತನ ತುರ್ಕೊತೀನಿ ನಾನು. ನಾನು ಈ ಚಟ್ನಿಗೆ ಅಗಸಿ ಹಾಕ್ತೀನಿ ಅಂದೆಲ್ಲ, ಒಂದು ಒಂದು ಸ್ವಲ್ಪ ಅಗಸಿನ ದಪ್ಪ ಅಂತ ಹೇಳೋದು ಬಾಳ್ಲಿ ಕಾಸಾಕಿಟ್ಟು ನಾನು ಅದ್ರಾಗ ಅಗಸಿನ ಹುರ್ಕೊಳ್ಳೋಣ. ನೋಡಿರಿ, ಅಗಸಿ ಚಟಪಟ ಚಟಪಟ ಅಳ್ಳೇಳಾಕತ್ತಾವು. ಅದನ್ನು ಒಂದು ಮ್ಯಾಲೊಂದು ನಾನು ಪ್ಲೇಟ್ ಮುಚ್ತೀನಿ. ಮುಚ್ಚಿ ಮುಚ್ಚಿ ಕೈಯಾಡ್ಸ್ಕೋತನೇ ಇರ್ಬೇಕು ಅದನ್ನು. ಇಲ್ಲ ಅಂತಂದರೆ ನಾವು ಮುಚ್ಚಲಿಲ್ಲ ಅಂದರೆ ಎಲ್ಲ ಅಗಸಿನೂ ಸಿಡ್ಕೊ ಸಿಡಿದು ಹೋಗ್ಬಿಡ್ತಾವೆ ಕೆಳಗೆ. ಹಾಗಾಗಿ ಮುಚ್ಚಿ ನಾನು ಕೈಯಾಡ್ಸೋದು ಮುಚ್ಚೋದು ಮಾಡ್ತೇನೆ. ಅಗಸಿ ಹೊತ್ತಬಾರ್ದು, ಹಸಿನೂ ಇರಬಾರ್ದು, ಕೈಯಾಡಿಸ್ತಾನೆ ಇರಬೇಕು. ಎಷ್ಟು ಅಳ್ಳಿದ್ವು ಅಂದ್ರೆ ಅವಾಗ ಅಗಸಿ ಹುರಿದಾವು ಅಂತ ಅರ್ಥ. ಅವಾಗ ಚಟಪಟ ಅನ್ನೋದು ಸ್ವಲ್ಪ ಕಡಿಮೆ ಆಗಿರ್ತೈತಿ. ನೀವು ಅಗಸಿ ಹುರಿಯೋ ಮುಂದೆ ಹಿಂಗೊಂದು ಮ್ಯಾಲೆ ಮುಚ್ಚಳ ಮುಚ್ಚಿನ ಹುರ್ಕೊಳ್ರಿ, ಇಲ್ಲತ್ತಂದ್ರೆ ಬಟ್ಟೆ ಏನಾದರೂ ಹಾಕ್ಬೋದು. ಈಗ ನೋಡಿರಿ, ಅಗಸಿನ ಹುರಿಯೋದು ಮುಗ್ದೈತಿ. ನಾ ಇದು ಸ್ವಲ್ಪ ತಣ್ಣಗೆ ಹಾಕ್ಬಿಡ್ತೇನೆ ಇದನ್ನು. ಈಗ ತಣ್ಣಗಾಗೈತಿ. ನಾನೊಂದು ಸಣ್ಣ ಜಾರಿಗೆ ಹಾಕ್ಕೊಂಡು ಇದನ್ನು ನುಣ್ಣಗೆ ಪೌಡ್ರ್ ಮಾಡ್ಕೊಂಬರ್ತೇನೆ.
ನೋಡಿರಿ, ಆ ಪೌಡರ್ನ ನಾನೊಂದು ಬೌಲಿಗೆ ತಗೊಂಡು ಅದ ಜಾರಿಗೆ ಈಗ ನಾನು ಚಟ್ನಿಗೆ ಏನೇನು ಬೇಕು ಅಂತ ಸಾಮಾನನ್ನು ಹಾಕ್ಕೊತೀನಿ. ನಾನು ಇದಕ್ಕೆ ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡಾನಿ, ಜವಾರಿ ಬೆಳ್ಳುಳ್ಳಿ, ಒಂದು ನಾಲ್ಕು ಕಡ್ಡಿ ಕರಿಬೇವು, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟನ್ನು ನಾನು ಮೊದಲು ಮಿಕ್ಸರ್ ಮಾಡ್ಕೊಂಬರ್ತೇನೆ. ನಾನೀಗ ಅದ್ರ ಜೊತೆಗೆ ತುರಿದಂಥ ಮಾವಿನಕಾಯಿನ ಹಾಕ್ಕೋತೀನಿ. ಈ ಮಾವಿನಕಾಯಿ ಭಾಳ ಏನು ಹುಳಿ ಇಲ್ಲ ಅನ್ನಿಸ್ತದೆ ನನಗೆ, ಅದಕ್ಕೆ ನಾನು ಅಗಸಿ ಪುಡಿ ಹಾಕ್ಕೊತೀನಿ. ಒಂದು ಎರಡರಿಂದ ಮೂರು ಸ್ಪೂನು ಅಗಸಿ ಪುಡಿ. ಇದಕ್ಕೆ ಒಂದು ಸ್ಪೂನು ಖಾರ, ಖಾರದ ಪುಡಿ. ನಾನೀಗ ಒಂದು ಸ್ಪೂನ್ ಬೆಲ್ಲ ಹಾಕ್ಕೊತೀನಿ. ಮಾ ಚಟ್ನಿ ಮಾಡಿ ನೋಡಿಂದ ಮತ್ತು ಕಡಿಮೆ ಆಗಿದ್ದರೆ ಹಾಕ್ಕೊಳ್ಳೋಣ. ಈಗ ನಾನು ಒಂದು ರೌಂಡ್ ಮಿಕ್ಸರ್ ಮಾಡ್ಕೊಂಬಂದೆ. ಈಗ ಟೇಸ್ಟ್ ಮಾಡಿ ನೋಡಿ ಏನರ ನಿಮ್ಗೆ ಹೆಚ್ಚು ಕಡಿಮೆ ಅನಿಸಿತ್ತು ಅಂದ್ರೆ ಹಾಕ್ಕೊಳ್ಳೋಣ. ಈಗ ನನಗೆ ಒಂಚೂರು ಬೆಲ್ಲ ಮತ್ತು ಉಪ್ಪು ಕಡಿಮೆ ಆಗೈತಿ ಅನಿಸ್ತತಿ, ಹಾಗಾಗಿ ಒಂಚೂರು ಬೆಲ್ಲ ಒಂಚೂರು ಉಪ್ಪು ಹಾಕ್ಕೊತೀನಿ. ಒಂಚೂರು ಅರ್ಶಿಣ ಪುಡಿನೂ ಹಾಕ್ಕೊತಾನೆ ಅದಕ್ಕೀಗ. ಹಾಕಿ ಮತ್ತೊಂದು ಸಲ ಮಿಕ್ಸರ್ ಮಾಡ್ಕೊಂಬರ್ತಾನೆ. ಈಗ ನೋಡಿರಿ, ಮಾವಿನಕಾಯಿಗೆ ಇಷ್ಟ ಉಪ್ಪು ಇಷ್ಟ ಖಾರ ಅಂತ ಹೇಳಿಕ್ಕಾಗಂಗಿಲ್ಲ. ಒಂದು ಕಾಯಿ ಹುಳಿ ಇರ್ತೈತಿ, ಒಂದು ಕಾಯಿ ಸ್ವೀಟ್ ಇರ್ತೈತಿ. ಅದ್ರ ಮೇಲೆ ನಾವು ನೋಡಿ ನಾ ಉಪ್ಪು ಮತ್ತು ಖಾರ ಹಾಕ್ಕೋಬೇಕಾಕತಿ, ಬೆಲ್ಲನ. ಈಗ ನೋಡಿರಿ, ರುಚಿಯಾದಂಥ ಮಾವಿನಕಾಯಿ ಚಟ್ನಿ ರೆಡಿಯಾಗೈತಿ. ಇದನ್ನು ಮೂರ್ನಾಲ್ಕು ದಿವ್ಸನೂ ನೀವು ಹೊರಗೆ ಇಟ್ಕೊಂಡು ಫ್ರಿಜ್ನಾಗ ಏನು ಇಡಬೇಕಾಗಿಲ್ಲ, ನೀರೇನು ಹಾಕಿರಂಗಿಲ್ಲಲ್ಲ, ಹೊರಗೆ ಇಟ್ಕೊಂಡು ತಿನ್ಬೋದು. ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಲೈಕ್ ಮಾಡಿರಿ. ಈ ಈ ಥರ ಚಟ್ನಿನ ರೊಟ್ಟಿ, chapati, ಅನ್ನದ ಜೊತೆಗೆ ಎಲ್ಲ ನೀವು ತಿನ್ಬೋದು. ರೊಟ್ಟಿದ್ನಾಗ ಸುರುಳಿ ಸುತ್ತಿ ಕೊಟ್ರಂತೂ ಮಕ್ಕಳು ಅಡ್ಡಾಡ್ಕೊತನ ತಿಂದ್ಬಿಡ್ತಾರೆ, ಅಷ್ಟು ರುಚಿ ಅನ್ನಿಸ್ತತಿ.
ಡೀಟೇಲ್ ರೆಸಿಪಿಗಾಗಿ ಕೆಳಗಿರುವ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ನೋಡಿರಿ. Thank you.